ಮಂದಿರ ಉದ್ಘಾಟನೆಯನ್ನು ನಾವೆಲ್ಲರೂ ಕೂಡ ಸ್ವಾಗತ ಮಾಡೋಂಥದ್ದೇ. ಇವತ್ತು ರಾಮ ಮಂದಿರ ಇರ್ತಕ್ಕಂಥದ್ದು ಒಂದು ಧರ್ಮಕ್ಕೆ ಅಥವಾ ಜಾತಿಗೆ ಅಥವಾ ಒಂದು ಹಿಂದುತ್ವಕ್ಕೆ ಸೇರಿದಂಥದ್ದು, ಹಿಂದೂಯಿಸಮ್ಗೆ ಸೇರಿದಂಥದ್ದು. ಇದರಲ್ಲಿ ರಾಜಕಾರಣಕ್ಕೆ ಯಾವುದೇ ಒಂದು ಜಾಗ ಇಲ್ಲ. ರಾಜಕಾರಣಿಗಳು ನಾವೆಲ್ಲ ಕೆಲಸ ಮಾಡೋಂಥದ್ದು ಸಂವಿಧಾನದ ಅಡಿಯಲ್ಲಿ. ಹಿಂದೂ ಆಗಿರ್ಬೋದು ನಾನು, ಆ ಹಿಂದುತ್ವನ ನಾನು ಆಚರಣೆ ಅಥವಾ ನನ್ನ ಹಿಂದುತ್ವನ ನಾನು ಆಚರಣೆ ಮಾಡ್ಕೊಳ್ಳೋಂಥದ್ದು ನನ್ನ ಮನೆಯಲ್ಲಾಗಿರ್ಬೋದು, ನನ್ನ ದೇವಸ್ಥಾನದಲ್ಲಾಗಿರ್ಬೋದು. ಸಾರ್ವಜನಿಕವಾಗಿ ಇಲ್ಲಿ ಬಂದು ನಾನು ಬೀದಿಯಲ್ಲಿ ನಿಂತಾಗ ಎಲ್ಲರಂತೆ ಕೂಡ ನಾನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಪ್ರಜಾಪ್ರಭುತ್ವದ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಭಾಳ ಬದುಕಂಥದ್ದು. ಅದರಿಂದ ಧರ್ಮದ ಪಾಡಿಗೆ ಧರ್ಮ ಒಂದು ಕಡೆ ಇರ್ತದೆ, ಸಂವಿಧಾನದ ಪಾಡಿಗೆ ಸಂವಿಧಾನದ ಕಡೆ ಇರ್ತದೆ. ಸಾರ್ವಜನಿಕರ ಮಧ್ಯೆ ಇರಬೇಕಾದಾಗ ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಸಿಖ, ಇಸಾಯಿ ಇವರೆಲ್ಲರನ್ನೂ ಕೂಡ ನಾವು ಬಿಟ್ಟು ನಾವೆಲ್ಲರೂ ಕೂಡ ಭಾರತೀಯರಂತ ನಾವು ಭಾವಿಸಿದ್ದೀನಿ. ಮನೆಯಲ್ಲಿ ನಾನು ಹಿಂದುತ್ವನ ರಾಮನ್ನ ಪೂಜೆ ಮಾಡ್ತೀನೋ, ಕೃಷ್ಣನ ಪೂಜೆ ಮಾಡ್ತೀನೋ, ಈಶ್ವರನ್ ಮಾಡ್ತೀನೋ, ಅದು ನನಗೆ ಬಿಟ್ಟಿದ್ದು, ಅದು ಅವ್ರಿಗೆ ಬಿಟ್ಟಂಥದ್ದು ಅವ್ರ ಧರ್ಮ. ರಾಜಕೀಯ ಬೆರೆಸಂಥದ್ದು ಸೂಕ್ತ ಅಲ್ಲ. ಧರ್ಮದ ಪಾಡಿಗೆ ಧರ್ಮ ಇರಬೇಕು, ರಾಜಕೀಯದ ಪಾಡಿಗೆ ರಾಜಕೀಯ ಇರಬೇಕು. ಚರ್ಚ್ ಆ್ಯಂಡ್ ಸ್ಟೇಟ್ ಸೆಪರೇಷನ್ ಅಂತ ಏನಿದೆ, ಧರ್ಮನೇ ಬೇರೆ, ರಾಜ್ಯನೇ ಬೇರೆ, ಆಡಳಿತನೇ ಬೇರೆ. ಇದನ್ನು ಆ ಥರ ನಡೆಸ್ಕೊಂಡು ಹೋದ್ರೇ ನಾವು ದೇಶನ ಒಳ್ಳೆ ರೀತಿಯಲ್ಲಿ ಪ್ರಗತಿ ಕರೆಗೆ ತೊಗೊಂಡು ಹೋಗೋಕ್ಕೆ ಸಾಧ್ಯ.